Hello everyone, welcome back to Kalyani Revanth vlog.
ಇದು ಗುರುವಾರದ vlog ಆಗಿರುತ್ತೆ. ನಾನು ಬೆಳಗ್ಗೆನೇ ಎದ್ದು ಮುಖ ತೊಳ್ಕೊಂಡು ಹೊರಗಡೆ ಬಂದು ನೋಡ್ತೀನಿ. ನೋಡಿದ್ರೆ ರಾತ್ರಿ ಎಲ್ಲ ಸಖತ್ತಾಗಿ ಮಳೆ ಬಿದ್ದಿತ್ತು ನಮ್ಮ ಸೈಡೆಲ್ಲ. ಫೋರ್ ಫೈವ್ ಡೇಸಿಂದನೇ ಮಳೆ ಇತ್ತು, ಆದ್ರೂ ಅವತ್ತು ಸಹ ಜೋರಾಗಿ ಬಿದ್ದಿತ್ತು. ಸರಿ ಅಂತ ಗಿಡಗಳು ನೋಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡ್ತಿರ್ಬೋದು, ಕನಕಾಂಬ್ರ ಗಿಡಗಳು ರೀಸೆಂಟಾಗಿ ಊನಿರೋದು, ಆದ್ರೂ ಹೂಗಳೆಲ್ಲ ಬಿಟ್ಟಿತ್ತು. ಹಾಗೆ ನೋಡಿ, ಇದು ವೀಳ್ಯದೆಲೆ ಗಿಡ. ಇದೆಲ್ಲ ಒಣಗೋಗಿತ್ತು. ಈ ನಡುವೆ ಸ್ವಲ್ಪ ಮಳೆ ಬೀಳ್ತಾ ಇರೋದ್ರಿಂದ ಎಲ್ಲ ಚಿಗುರುಗಳು ಚೆನ್ನಾಗಿ ಬರ್ತಿದೆ. ಹಾಗೆ ಹಸಿಮೆಣ್ಸಿನ್ಕಾಯಿ ಗಿಡ ಸಹ ಇದೆ ನೋಡಿ, ಎಷ್ಟೊಂದು ಕಾಯಿ ಬಿಟ್ಟಿದೆಯೋ ನೋಡ್ತಿರ್ಬೋದು. ನಿಜ ಹೇಳ್ತೀನಿ, ನಾವೆಷ್ಟೇ ನೀರು ಹಾಕಿದ್ರೂ ಈ ಗಿಡಗಳಂತೂ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ಅದೇ ಮಳೆ ಬಂದರೆ ಅಂತೂ ಗ್ರೀನಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಿರ್ಬೋದು, ನಾವು ಇದೇ ಹೂಗಳಿಂದನೇ ಡೈಲಿ ದೇವರಿಗೆ ಪೂಜೆ ಮಾಡೋದು. ತರ್ತೀವಿ, ಇದೇ ಬಳಸ್ಕೊಂಡೇನು ನಾವು ಮಾಡಲ್ಲ, ಸ್ವಲ್ಪ ಹೂಗಳು ಸಹ ತರ್ತೀವಿ. ನೋಡ್ತಿರ್ಬೋದು, ಕನಕಾಂಬ್ರದ್ದು ಗಿಡದ್ದು ಮೊಳ್ ಬೀಜ ಇರ್ತೈತಲ್ಲ, ಅದನ್ನು ಯಾರೋ ಸ್ವಲ್ಪ ಕೊಟ್ಟಿದ್ರು ಅಂತ ತಂದು ಪಾಟ್ಗಳಲ್ಲೇ ಹಾಕಿದ್ದೀವಿ. ನೋಡೋಣ ಬೆಳೆಯತ್ತೇನೋ ಅಂದ್ಬಿಟ್ಟು. ಹಾಗೆ ಮನೆ ಮುಂದೆ ತೊಳೆದು ರಂಗೋಲಿ ಹಾಕೋಣ ಅಂತ ಫಸ್ಟು ಎಲ್ಲ ನೀಟಾಗಿ ಇರೋ ಕಸನೆಲ್ಲ ಗುಡಿಸ್ಕೋತಾ ಇದ್ದೀನಿ. ಈ ಮಳೆ ಆಗಿರೋದ್ರಿಂದ ಮಣ್ಣೆಲ್ಲ ಬಂದ್ಬಿಡತ್ತೆ. ಗಾಡಿಗಳು ಬೇರೆ ಎತ್ಕೊಂಡೋಗಿ ತರ್ತಾರಲ್ವ, ಟೈರ್ಗಳಲ್ಲಿರೋ ಮಣ್ಣೆಲ್ಲ ಅಲ್ಲಿರತ್ತೆ ಅಂದ್ಬಿಟ್ಟು ಫಸ್ಟೆಲ್ಲ ಕಸ ಗುಡಿಸ್ಕೋತಾ ಇದ್ದೀನಿ. ಕಸ ಎಲ್ಲ ನೀಟಾಗಿ ಗುಡಿಸಿದ್ದಾದಮೇಲೆ ಪೈಪಲ್ಲಿ ನೀರು ಬಿಟ್ಕೊಳ್ತಾ ನೀಟಾಗಿ ತೊಳ್ಕೊತಾ ಇದ್ದೀನಿ ಮನೆ ಮುಂದೆ ಎಲ್ಲ. ನೆಕ್ಸ್ಟ್ ಡೇನೆ ಶುಕ್ರವಾರ ಇರೋದ್ರಿಂದ ನಾನು ಖಾಲಿ ನೀರು ಹಾಕಿ ತೊಳೆದು ರಂಗೋಲಿ ಮಾತ್ರ ಹಾಕ್ತಿದ್ದೀನಿ ಅಷ್ಟೇ, ಶುಕ್ರವಾರ ಮಾಡ್ತಿಲ್ಲ. ಹಾಗೆ ನಾನು ಶುಕ್ರವಾರ ಮಾತ್ರ, ಶುಕ್ರವಾರ ಮತ್ತು ಸೋಮವಾರ ಮಾತ್ರನೇ ಅರ್ಶಿನ ಕುಂಕುಮ ಇಟ್ಟು ಹೊಸ್ಲಿಗೆಲ್ಲ ಪೂಜೆ ಮಾಡೋದು. ನಾರ್ಮಲ್ ಡೇಸಲ್ಲೆಲ್ಲ ಬರೀ ಆಚೆ ಎಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕ್ತೀವಿ. ನಾನೇ ಹಾಕ್ತೀನಿ ಅಂತೇನಿಲ್ಲ, ಯಾರಿದ್ದರೆ ಅವರು ನೀಟಾಗಿ ತೊಳ್ಕೊಂಡು ರಂಗೋಲಿ ಡೈಲಿ ಹಾಕ್ತೀವಿ. ನೀರೆಲ್ಲ ಬಿಟ್ಟು ತೊಳೆದಿದ್ದಾದಮೇಲೆ ನಾನು ಹಂಗೆ ಪೈಪ್ನ ಮಡಚಿ ಎತ್ತಿಡ್ತಿದ್ದೀನಿ. ಯಾಕಂದರೆ ಅಲ್ಲೇ ಇಟ್ಟರೆ ಅದೊಂದು ಗಲೀಜಾಗತ್ತೆ ಪೈಪು ಅಂದ್ಬಿಟ್ಟು. ನಾನು ಯಾವಾಗಲೂ ಅಷ್ಟೇ ಯಾವುದೇ ಎತ್ಕೊಳ್ಳಿ ಅಲ್ಲಿಂದ ಅಲ್ಲಿಟ್ಟರೆ ನನಗೆ ಸಮಾಧಾನ. ನೋಡಿ, ಎತ್ಕೊಂಡು ನೀರು ಬಿಟ್ಟು ಎಲ್ಲ ತೊಳೆದಿದ್ದಾದಮೇಲೆ ಹಾಗೆ ಮಡಚಿ ಎತ್ತಿಟ್ಟೆ. ಹಾಗೆ ಚಿಕ್ಕದಾಗಿ ಒಂದು ರಂಗೋಲಿ ಹಾಕೋಣ ಅಂದ್ಬಿಟ್ಟು ರಂಗೋಲಿ ಹಾಕ್ತಿದ್ದೀನಿ.
ರಂಗೋಲಿ ಎಲ್ಲ ಬಿಡಿಸಿದ್ದಾಯಿತು, ನೋಡ್ತಿರ್ಬೋದು. ನಾನು ಕೈ ತೊಳ್ಕೊಂಡು ನೋಡ್ತಿದ್ರೆ ಸೂರ್ಯ ಆಗ್ತಾನೆ ಹುಟ್ತಾ ಇದ್ದ. ನೋಡಿ, ಈಗ ನಾನು ಬಿಡಿಸಿರೋ ರಂಗೋಲಿನ ತೋರಿಸ್ತಿದ್ದೀನಿ. ಡೈಲಿ ಹಾಕ್ತಿರೋದ್ರಿಂದ ನಾವು ದೊಡ್ಡ ದೊಡ್ಡದಾಗಿ ಏನು ಹಾಕಲ್ಲ, ಹಬ್ಬದ ಟೈಮ್ ಮಾತ್ರ ದೊಡ್ಡ ರಂಗೋಲಿಗಳು ಹಾಕ್ತೀವಿ. ಡೈಲಿ ಹಾಕೋದ್ರಿಂದ ಪುಟ್ಟ ಪುಟ್ಟದಾಗಿ ರಂಗೋಲಿ ಬಿಡಿಸ್ಕೋತೀವಿ. ಹೇಗಿದೆ ನಾನು ಹಾಕಿರೋ ರಂಗೋಲಿ ಅನ್ನೋದನ್ನು ಕಾಮೆಂಟ್ ಮಾಡಿ. ಈಗ ಒಳಗಡೆ ಹೋಗ್ತಿದ್ದೀನಿ. ಇನ್ನು ಮನೆಗಳೆಲ್ಲ ಕಸ ಗುಡಿಸೋದೆಲ್ಲ ಕೆಲಸ ಇದೆ. ಫಸ್ಟು ಪಾತ್ರೆಗಳು ರಾತ್ರಿ ತೊಳೆದಿರೋದನ್ನೆಲ್ಲ ಜೋಡಿಸ್ಕೊಳ್ತಿದ್ದೀನಿ. ಯಾಕಂದರೆ ಇನ್ನೂ ಸ್ವಲ್ಪ ಪಾತ್ರೆಗಳಿತ್ತು. ನಾನು ಎದ್ದಿರೋವರೆಗೂ ಅಂದರೆ ತಿಂದಿರೋವರೆಗೂ ತೊಳೆದಿಡ್ತೀವಿ. ನಮ್ಮ ಮಾವ ಅವ್ರು ಲೇಟಾಗಿ ತಿನ್ನೋದ್ರಿಂದ ಸ್ವಲ್ಪ ಪಾತ್ರೆಗಳು ಇರುತ್ತೆ. ಹಾಗಾಗಿ ಬೆಳಗ್ಗೆ ಎದ್ದು ನಾನಿದ್ದರೆ ನಾನು, ನಮ್ಮತ್ತೆ ಇದ್ದರೆ ನಮ್ಮತ್ತೆ ತೊಳಿತೀವಿ. ನಾವೇನು ಒಬ್ಬರೇ ತೊಳಿಬೇಕು ಅಂತ ಏನಿಲ್ಲ, ಯಾರು ಬೇಗ ಇದ್ದರೆ ಅವರು ನೀಟಾಗಿ ತೊಳೆದು ಕಿಚನ್ನ ರೆಡಿ ಮಾಡಿರ್ತೀವಿ. ಅಡುಗೆ ಮಾತ್ರ ನಾನೇ ಮಾಡ್ತೀನಿ. ಪಾತ್ರೆಗಳೆಲ್ಲ ತೊಳೆದು ಸೈಡ್ಗಿಟ್ಟು ಹಾಗೆ ನಾನು ಸಿಂಕ್ನ ಆಗಲೇ ಕ್ಲೀನ್ ಮಾಡ್ಕೊಬಿಡ್ತೀನಿ. ಯಾವಾಗಲೇ ಪಾತ್ರೆ ತೊಳೀಲಿ ಅವಾಗಿಂದ ಆವಾಗ ನಾನು ಕ್ಲೀನ್ ಮಾಡ್ಕೊಳೋದು. ಅದು ಯಾಕೋ ಏನೋ ಗೊತ್ತಿಲ್ಲ, ನಂಗೆ ಅದು ಸ್ವಲ್ಪ ಅಭ್ಯಾಸ ಆಗೋಗಿದೆ. ಅಷ್ಟರೊಳಗಡೆ ನಮ್ಮ ಅತ್ತೆನೂ ಕಾಫಿ ಮಾಡಿ ನನಗೆ ಕಾಫಿ ಇಟ್ಟು ಅವರು ಕುಡಿತಾಯಿದ್ರು. ನಾನು ಕಾಫಿ ಎತ್ಕೊಂಡು ಕುಡಿದ್ಬಿಟ್ಟು ನೋಡಿ, ಇದು ಡೈಲಿ ಹಾಲು ತಗೊಬರ್ತೀವಿ. ಹಾಲು ತಗೊಬಂದು ಚೆನ್ನಾಗಿ ಕಾಯಿಸಿದ್ದಾದಮೇಲೆ ಮೇಲೆ ಬರುತ್ತಲ್ವ ಕೆನೆ, ಆ ಕೆನೆನ ಒಂದು ಗ್ಲಾಸ್ಗೆ ಹಾಕಿ ಇಟ್ಟಿರ್ತೀವಿ. ಆ ಗ್ಲಾಸ್ ತುಂಬಿದ ಮೇಲೆ ಬೆಣ್ಣೆ ಮಾಡ್ಕೋತೀವಿ. ಆ ಗ್ಲಾಸ್ ತುಂಬಿತ್ತು ಅಂದ್ಬಿಟ್ಟು ನಾನು ಮಿಕ್ಸಿಗೆ ಹಾಕ್ಕೊಂಡು ಬೆಣ್ಣೆ ತೆಗಿತಾ ಇದ್ದೀನಿ. ನಿಜ ಅದು ಮುಂಚೆ ಕಾಲದಲ್ಲಿ ಫುಲ್ ಕಷ್ಟ ಇತ್ತು, ನನಗೆ ನೆನಪಿದೆ. ಬಾಕ್ಸ್ಗೆ ಹಾಕ್ಕೊಂಡು ಬೆಣ್ಣೆ ತೆಗಿತಾಯಿದ್ರು. ಈಗೆಲ್ಲ ಮಿಕ್ಸಿಗೆ ಹಾಕ್ಕೊಳ್ಳೋದೇ ಬೆಟರ್ ಅಂತ ನನಗನ್ಸುತ್ತೆ. ನೋಡಿ, ಮಿಕ್ಸಿಗೆ ಹಾಕ್ಕೊಂಡು ವಿತಿನ್ ಟೂ ಮಿನಿಟ್ಸಲ್ಲೇ ಬೆಣ್ಣೆ ಬಂತು. ಬೆಣ್ಣೆ ತಗೊಂಡೆ. ಹಾಗೆ ಕಾಯಿಸೋಣ ಅಂದ್ಬಿಟ್ಟು ನೀಟಾಗೆಲ್ಲ ಬೆಣ್ಣೆನ ತೊಳ್ಕೊತಾ ಇದ್ದೀನಿ. ಒಂದು ಎರಡರಿಂದ ಮೂರು ಸಲ ಬೆಣ್ಣೆನ ತೊಳ್ಕೊಬೇಕಾಗತ್ತೆ, ಇಲ್ಲಾಂದರೆ ಮಜ್ಜಿಗೆ ಎಲ್ಲ ಇರುತ್ತಲ್ವ, ತುಪ್ಪ ಬೇಗ ಕೆಟ್ಟೋಗತ್ತೆ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ನೀಟಾಗಿ ಕ್ಲೀನಾಗಿ ತೊಳ್ಕೊಬೇಕಾಗತ್ತೆ ಬೆಣ್ಣೆನ. ತೊಳ್ಕೊಂಡು ಮತ್ತು ತುಪ್ಪ ಕಾಯಿಸೋದಕ್ಕೆ ಇಟ್ಕೋಬೋದು. ನೋಡ್ತಿರ್ಬೋದು ನನಗೀಗ ಇಷ್ಟು ಬೆಣ್ಣೆ ಸಿಕ್ಕೈತೆ. ಅದೇ ಬಟ್ಲಲ್ಲಿ ತುಪ್ಪ ಕಾಯಿಸೋಣ ಅಂದ್ಬಿಟ್ಟು ಗ್ಯಾಸ್ ಅಂಟಿಸ್ಕೊಂಡು ಬಟ್ಲನ್ನ ಇಟ್ಟು ಕಾಯಿಸ್ತಾ ಇದ್ದೀನಿ ತುಪ್ಪನ, ನೋಡ್ಬೋದು. ಹಾಗೆ ಇವತ್ತು ಟಿಫನ್ಗೆ ಏನು ಮಾಡೋಣ ಅಂತ ಯೋಚನೆ ಮಾಡಿದ್ರೆ ನಮ್ಮತ್ತೆ ಮೋಡ ಬೇರೆ ಐತೆ, ಮಳೆ ಬರ್ತಿದೆಯಲ್ಲ, ಅನಾನಸ್ ಇದೆ, ಅನಾನಸಿಂದ ರಸಂ ಮಾಡು ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನಾನೊಂದು ಕುಕ್ಕರ್ ತಗೊಂಡಿದ್ದೀನಿ. ಕುಕ್ಕರ್ಗೆ ಒಂದು ಕಪ್ ಆಗೋಷ್ಟು ತೊಗರಿ ಬೇಳೆನ ತಗೊಂಡು ಚೆನ್ನಾಗಿ ಎರಡರಿಂದ ಮೂರು ಸಲ ತೊಳ್ಕೊತಾ ಇದ್ದೀನಿ. ನೀವೆಷ್ಟು ಸಲ ಆಗುತ್ತೋ ಅಷ್ಟು ಸಲ ತೊಳ್ಕೊಳ್ಳಿ. ಬೇಳೆ ಬೇಯುವಷ್ಟು ನೀರು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ, ಹಾಗೆ ಸ್ವಲ್ಪ ಉಪ್ಪು ಸೇರಿಸ್ಕೊಂಡು, ಬೇಕಿದ್ದರೆ ನೀವು ಅರಿಶಿನ ಸಹ ಸೇರಿಸ್ಕೋಬೋದು. ಇಲ್ಲೇ ಸೇರಿಸ್ಕೊಂಡು ಒಂದು ಎರಡರಿಂದ ಮೂರು ವಿಷಲ್ ಹಾಕ್ಸ್ಕೊಳ್ಳಿ. ಬೇಳೆ ಚೆನ್ನಾಗಿ ಬೇಯಬೇಕು, ಅಲ್ಲಿವರೆಗೂ ಬೇಯಿಸ್ಕೊಟ್ರೆ ಸಾಕಾಗತ್ತೆ. ನೋಡ್ತಿರ್ಬೋದು ಪೈನಾಪಲ್ನ, ಕನ್ನಡದಲ್ಲಿ ಅನಾನಸ್ ಅಂತಾರೆ, ಇಂಗ್ಲೀಷಲ್ಲಿ ಪೈನಾಪಲ್ ಅಂತಾರೆ. ಪೈನಾಪಲ್ನ ತಗೊಂಡಿದ್ದೀನಿ. ಒಂದು ಪೈನಾಪಲ್ನ ನೀಟಾಗಿ ಸಿಪ್ಪೆ ಸಮೇತ ಬಿಡಿಸ್ಕೊಳ್ತಿದ್ದೀನಿ. ಪೈನಾಪಲ್ ಎಲ್ಲ ಕಟ್ ಮಾಡಿದ್ದಾಯಿತು. ನೋಡಿ, ಸ್ವಲ್ಪ ಸ್ವಲ್ಪ ಆಗೋಷ್ಟು ಹುಣಸೆಹಣ್ಣನ್ನ ನೆನೆಸ್ಕೊಳ್ತಾ ಇದ್ದೀನಿ ನೀರು ಸೇರಿಸ್ಕೊಂಡು. ಆಲ್ರೆಡಿ ಎರಡು ಟೊಮೆಟೊ ತಗೊಂಡಿದ್ದೀನಿ. ಟೊಮೆಟೊ ಸಹ ಹುಳಿ ಇರೋದ್ರಿಂದ ಸ್ವಲ್ಪ ಹುಣಸೆಹಣ್ಣಾದರೆ ಸಾಕಾಗತ್ತೆ. ನಾನಿಲ್ಲಿ ಅರ್ಧ ಆಗೋಷ್ಟು ಪೈನಾಪಲ್ನ ಕಟ್ ಮಾಡ್ಕೊಳ್ತಿದ್ದೀನಿ. ಅರ್ಧ ಪೈನಾಪಲಲ್ಲಿ ಕಾಲು ಭಾಗ ಪೈನಾಪಲ್ ದೊಡ್ಡ ದೊಡ್ಡ ಪೀಸ್ಗಳಾಗಿ ಕಟ್ ಮಾಡ್ಕೊಳ್ತಿದ್ದೀನಿ.
ಇನ್ನು ಸ್ವಲ್ಪ ಸಣ್ಣ ಸಣ್ಣದಾಗಿ ಪೀಸ್ಗಳಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ನೋಡ್ಕೋಬೋದು, ನಿಮಗೆ ರಸಮ್ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಪೈನಾಪಲ್ ಕಟ್ ಮಾಡ್ಕೊಳ್ಳಿ. ಹಾಗೆ ಒಂದು ಟೊಮೆಟೊನ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿಕೊಂಡು ಮಿಕ್ಸಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಈ ಪೈನಾಪಲ್ ಹಾಗೆ ಒಂದು ಟೊಮೆಟೊನ ನುಣ್ಣಗೆ ರುಬ್ಕೋಬೇಕಾಗತ್ತೆ, ಪೇಸ್ಟ್ ಮಾಡ್ಕೋಬೇಕು. ಸ್ವಲ್ಪ ಸಣ್ಣ ಸಣ್ಣದಾಗಿ ಪೈನಾಪಲ್ನ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಟೊಮೆಟೊನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಎರಡು ಹಸಿಮೆಣಸಿನಕಾಯಿ, ಎರಡು ಒಣಮೆಣಸಿನಕಾಯಿ, ಕರಿಬೇವು, ಕೊತ್ತಂಬರಿ ತಗೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಕೊಳ್ತಿದ್ದೀನಿ. ಈಗ ಒಂದು ಬಾಣಲಿಗೆ ಎಣ್ಣೆ ತಗೊಂಡು ಎಣ್ಣೆ ಬಿಸಿಯಾದ ನಂತರ ಸಾಸಿವೆನ ಸೇರಿಸ್ಕೊಂಡಿದ್ದೀನಿ. ಸಾಸಿವೆ ಎಲ್ಲ ಚಿಟಪಟ ಅಂದಮೇಲೆ ಕರಿಬೇವು ಸೇರಿಸ್ಕೊಂಡಿದ್ದೀನಿ. ಕರಿಬೇವು ಸೇರಿಸ್ಕೊಂಡಿದ್ದಾದಮೇಲೆ ನೋಡ್ತಿರ್ಬೋದು, ಹಸಿಮೆಣಸಿನಕಾಯಿ ಹಾಗೆ ಒಣಮೆಣಸಿನಕಾಯಿ ಎರಡೂ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಹಸಿಮೆಣಸಿನ್ಕಾಯಿನೇ ಸೇರಿಸ್ಕೋಬೋದು, ಇಲ್ಲ ಒಣಮೆಣಸಿನ್ಕಾಯಿನೇ ಸೇರಿಸ್ಕೋಬೋದು, ಅದು ನಿಮ್ಮಿಷ್ಟ. ಹಾಗೆ ಬೆಳ್ಳುಳ್ಳಿ ಜಜ್ಜಿರೋದು ಸೇರಿಸ್ಕೊತಿದ್ದೀನಿ. ಒಂದು ಟೊಮೆಟೊ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದನ್ನು ಹಾಕ್ಕೊಂಡು ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಅಂದರೆ ಒಂದು ಅರ್ಧ ಆಗಬೇಕು. ಆಗ ನಾವು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ವಲ್ಲ ಮೊದಲೇ ಪೈನಾಪಲ್ ಪೀಸಸ್ನ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಪೈನಾಪಲ್ ಪೀಸಸ್ ಸಹ ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಆಗಿ ಬೇಯಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ತಿದ್ದೀನಿ. ಆಲ್ರೆಡಿ ಬೇಳೆಯಲ್ಲೇ ಸ್ವಲ್ಪ ಉಪ್ಪಿರೋದ್ರಿಂದ ನೋಡಿಕೊಂಡು ಉಪ್ಪು ಸೇರಿಸ್ಕೋಬೇಕಾಗತ್ತೆ. ಹಾಗೆ ಚಿಟಿಕೆ ಅರಿಶಿನ ಸೇರಿಸ್ಕೊತಿದ್ದೀನಿ. ಅರಿಶಿನ ಸೇರಿಸ್ಕೊಂಡು ಒಂದೆರಡರಿಂದ ಮೂರು ನಿಮಿಷ ಚೆನ್ನಾಗಿ ಮಿಕ್ಸ್ ಕೊಡಬೇಕಾಗತ್ತೆ. ನೀವೆಷ್ಟು ಮಿಕ್ಸ್ ಕೊಟ್ಟು ಚೆನ್ನಾಗಿ ಬೇಯಿಸ್ತೀವೋ ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ ಪೈನಾಪಲ್ ರಸಮ್ಮು. ಮೆಣಸು ಮತ್ತು ಜೀರಿಗೆ ನಾನು ಮೊದಲೇ ಪುಡಿ ಮಾಡಿ ಇಟ್ಕೊಂಡಿರ್ತೀನಿ, ಅದಕ್ಕೆ ನಾನು ನಿಮಗೆ ತೋರಿಸ್ಲಿಲ್ಲ. ಈಗ ಒಂದು ಸ್ಪೂನ್ ಆಗೋಷ್ಟು ಮೆಣಸು ಸೇರಿಸ್ಕೊತಿದ್ದೀನಿ, ಹಾಗೆ ಒಂದು ಸ್ಪೂನ್ ಆಗೋಷ್ಟು ಜೀರಿಗೆ ಸೇರಿಸ್ಕೊತಿದ್ದೀನಿ. ನಾನು ತಗೊಂಡಿರೋದು ಸಣ್ಣ ಸಣ್ಣ ಸ್ಪೂನ್ ಆಗಿರೋದ್ರಿಂದ ಎರಡೆರಡು ಸ್ಪೂನ್ ಹಾಕಿದ್ದೀನಿ. ನೀವು ನಾರ್ಮಲ್ ಸ್ಪೂನಲ್ಲಿ ಒಂದೊಂದು ಸ್ಪೂನ್ ಹಾಕಿದ್ರೆ ಸಾಕಾಗತ್ತೆ. ನೋಡಿ, ಜೀರಿಗೆ ಮೆಣಸು ಸೇರಿಸ್ಕೊಂಡು ಒಂದು ಸಲ ಮಿಕ್ಸ್ ಕೊಡ್ತಿದ್ದೀನಿ. ಹಾಗೆ ನೋಡಿ, ಟೊಮೆಟೊ ಹಾಗೆ ಪೈನಾಪಲ್ನ ನಾವು ಮಿಕ್ಸಿಗೆ ಹಾಕ್ಕೊಂಡಿದ್ರಲ್ಲ ಅದನ್ನು ಸೇರಿಸ್ಕೊಂಡು ಹಸಿ ಸ್ಮೆಲ್ ಹೋಗಬೇಕು. ಟೊಮೆಟೊ ಹಾಗೆ ಪೈನಾಪಲ್ಲು ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಒಂದು ಐದರಿಂದ ಆರು ನಿಮಿಷ ಕುದಿಸ್ಕೋಬೇಕಾಗತ್ತೆ. ಒಂದು ಕುದಿ ಬಂದಾದ ನಂತರ ಕೊತ್ತಂಬರಿನ ಸೇರಿಸ್ಕೊಳ್ತಿದ್ದೀನಿ. ಕೊತ್ತಂಬರಿನ ಬೇಕಿದ್ದರೆ ನೀವು ಲಾಸ್ಟಲ್ಲೂ ಸ್ವಲ್ಪ ಸೇರಿಸ್ಕೋಬೋದು. ನಾನು ಈಗಲೇ ಎಲ್ಲ ಕೊತ್ತಂಬರಿನ ಸೇರಿಸ್ಕೊಂಡಿದ್ದೀನಿ. ಕೊತ್ತಂಬರಿ ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಇಲ್ಲಿ ರಸಂ ಪೌಡರ್ನ ಸೇರಿಸ್ಕೊಳ್ತಿದ್ದೀನಿ. ನಿಮ್ಮ ಹತ್ರ ಇದ್ದರೆ ಸೇರಿಸ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ನಾನಿಲ್ಲಿ ಎಮ್ ಟಿ ಆರ್ ರಸಂ ಪೌಡರ್ನ ಒಂದು ಸ್ಪೂನ್ ಆಗೋಷ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ತೊಗರಿ ಬೇಳೆನ ಬೇಯಿಸಿರೋದನ್ನು ಸೇರಿಸ್ಕೊಳ್ತಿದ್ದೀನಿ. ಈಗ ಹುಣಸೆ ಹುಳಿನ ಸೇರಿಸ್ಕೊಳ್ತಿದ್ದೀನಿ. ನಿಮಗೆ ಹುಳಿ ಎಷ್ಟು ಬೇಕೋ ನೋಡಿಕೊಂಡು ಹುಣಸೆ ಹಣ್ಣನ್ನ ಸೇರಿಸ್ಕೋಬೋದು. ನಾವು ಸ್ವಲ್ಪ ಹುಳಿ ಕಡಿಮೆ ತಿನ್ನೋದು, ಹಾಗಾಗಿ ಸ್ವಲ್ಪ ಹುಣಸೆ ಹಣ್ಣು ಸೇರಿಸ್ಕೊಂಡಿದ್ದೀನಿ. ಯಾಕಂದರೆ ಆಲ್ರೆಡಿ ಎರಡು ಟೊಮೆಟೊ ಹಾಕಿದ್ದೀರಲ್ಲ, ಎರಡು ಟೊಮೆಟೊ ಹಾಕಿರೋದ್ರಿಂದ ಹುಣಸೆಹಣ್ಣು ತುಂಬ ಹಾಕಿದ್ರೆ ತುಂಬಾ ಹುಳಿ ಆಗುತ್ತೆ. ಹಾಗಾಗಿ ಸ್ವಲ್ಪನೇ ಹುಣಸೆಹಣ್ಣು ರಸನ ತಗೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಕುದಿ ಬರಬೇಕು. ನೋಡ್ತಿರ್ಬೋದು ನೀವು, ಚೆನ್ನಾಗಿ ಕುದಿ ಬಂದು ರಸ ಈಗ ರೆಡಿಯಾಗಿದೆ. ನಿಜ ಹೇಳ್ತೀನಿ, ತುಂಬಾ ಚೆನ್ನಾಗಿರತ್ತೆ. ಒಂದ್ಸಲ ಟ್ರೈ ಮಾಡಿ. ಪೈನಾಪಲ್ ರಸಂ ಹೇಗೆ ಬಂದಿತ್ತು ಅನ್ನೋದನ್ನು ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡ್ತಿರ್ಬೋದು, ಪೈನಾಪಲ್ ಪೀಸಸ್ ಇನ್ನೂ ಸ್ವಲ್ಪ ಉಳ್ದಿತ್ತಲ್ವ, ಅದನ್ನು ತಗೊಂಡಿದ್ದೀನಿ. ಬಿಸಿ ಅನ್ನದ ಜೊತೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ನಿಜ ಹೇಳ್ತೀನಿ ಸಖತ್ತಾಗಿರತ್ತೆ ಈ ಕ್ಲೈಮೇಟ್ಗಂತೂ. ಹಾಗೆ ಹಿಂದೆ ದಿನದ ನೈಟು ನಮ್ಮ ಅತ್ತೆಯವ್ರದ್ದು ಬರ್ಡೇ ಇತ್ತು, ಬರ್ಡೇ ಸೆಲೆಬ್ರೇಟ್ ಮಾಡಿದ್ವಿ. ಆ ಸೆಲೆಬ್ರೇಷನ್ದು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ, ಅದನ್ನು ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋ ನೋಡ್ತಿರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.